ನೈಋತ್ಯ ರೈಲ್ವೆಯಲ್ಲಿ ಕಾರ್ಯನಿರ್ವಹಿಸುವ ರೈಲು ಚಾಲಕರು ಹಾಗೂ ನಿರ್ವಾಹಕರ ವಿಶ್ರಾಂತಿಗಾಗಿ ಬೆಂಗಳೂರಿನ ನಗರದ ಸರ್ ಎಂ ವಿಶ್ವೇಶ್ವರಯ್ಯ ರೈಲ್ವೆ ನಿಲ್ದಾಣದಲ್ಲಿ ಅತ್ಯುತ್ತಮ ವಿಶ್ರಾಂತಿ ಕೊಠಡಿಗಳನ್ನು ನಿರ್ಮಾಣ ಮಾಡಲಾಗಿದೆ. ಹೋಮ್ ಸ್ಟೇಷನ್ ಹೊರತುಪಡಿಸಿ ಬೇರೆ ನಿಲ್ದಾಣಗಳಲ್ಲಿ ಕರ್ತವ್ಯ ನಿರ್ವಹಿಸುವ ಸಿಬ್ಬಂದಿಗೆ ಅನುಕೂಲವಾಗುವ ರನ್ನಿಂಗ್ ರೂಮ್ಗಳ ವ್ಯವಸ್ಥೆ ಮಾಡುವ ಮೂಲಕ ಚಾಲಕರು ಹಾಗೂ ನಿರ್ವಾಹಕರ ಆರೋಗ್ಯದ ಬಗ್ಗೆ ಕಾಳಜಿ ವಹಿಸಲಾಗಿದೆ. ಇಲ್ಲಿ ನಲವತ್ತೆಂಟಕ್ಕೂ ಹೆಚ್ಚು ಹಾಸಿಗೆಗಳ ವ್ಯವಸ್ಥೆ ಕಲ್ಪಿಸಲಾಗಿದ್ದು, ಮಹಿಳೆ ಮತ್ತು ಪುರುಷರಿಗೆ ಪ್ರತ್ಯೇಕ ಕೊಠಡಿಗಳಿವೆ. ಹವಾನಿಯಂತ್ರಣ, ಎರಡು ಕುರ್ಚಿಗಳು, ಎರಡು ಟೇಬಲ್ಗಳು, ವಾಷಿಂಗ್ ಮಷಿನ್, ಕಾಲುಗಳ ಮಸಾಜರ್, ಓವೆನ್, ರೆಫ್ರಿಜಿರೇಟರ್ ಹಲವು ಸೌಲಭ್ಯಗಳನ್ನು ಒದಗಿಸಲಾಗಿದೆ. ಸಬ್ಸಿಡಿ ದರದಲ್ಲಿ ಗುಣಮಟ್ಟದ ಆಹಾರ ಇಪ್ಪತ್ನಾಲ್ಕು ಗಂಟೆಯೂ ಲಭ್ಯವಿದೆ. ಬೆಂಗಳೂರು ವಿಭಾಗದಲ್ಲಿ ಒಟ್ಟು ನೂರ ನಲವತ್ತೊಂಬತ್ತು ಹಾಸಿಗೆಗಳನ್ನು ಒಳಗೊಂಡಂತೆ ನಾಲ್ಕು ರನ್ನಿಂಗ್ ರೂಮ್ಗಳಿದ್ದು, ಅತ್ಯುತ್ತಮ ಸೌಲಭ್ಯಗಳನ್ನು ಕಲ್ಪಿಸುವ ಮೂಲಕ sir M Visvesvaraya running room ಚಾಲಕ ಮತ್ತು ನಿರ್ವಾಹಕರ ಮನ ಗೆದ್ದಿದೆ.
And we are uh, more than
ದೂರದರ್ಶನದೊಂದಿಗೆ ಸಹಾಯಕ ಲೋಕೋ ಪೈಲಟ್ ಎನ್ ರಾಮಕೃಷ್ಣ, ಈ ರನ್ನಿಂಗ್ ರೂಮ್ನಲ್ಲಿ ಚಾಲಕರು ಮತ್ತು ನಿರ್ವಾಹಕರು ವಿಶ್ರಾಂತಿ ಪಡೆಯಲು ಎಲ್ಲ ರೀತಿಯ ಸೌಲಭ್ಯಗಳನ್ನು ಮಾಡಲಾಗಿದೆ. ಇದರಿಂದ ತುಂಬ ಖುಷಿಯಾಗಿದೆ ಎಂದರು.
So we are happy what we're getting right now. All the time not possible to getting all the facilities, but what we right now is sufficient for us.
ಅಲ್ಲಿ head quarters.
Loco pilot P Sairaman, running ರೂಮ್ನಲ್ಲಿ ಊಟ ತಿಂಡಿ ತುಂಬ ಚೆನ್ನಾಗಿದೆ. ಜಿಮ್, ಯೋಗ, ಮೆಡಿಟೇಷನ್ ವ್ಯವಸ್ಥೆ ಕಲ್ಪಿಸಲಾಗಿದೆ. ವಿಶ್ರಾಂತಿಗೆ ಸೂಕ್ತ ಸ್ಥಳವಾಗಿದೆ ಎಂದು ತಿಳಿಸಿದರು.
So in regarding rest and other facilities provided in running room, major running rooms, is sufficient to meet our requirement, and we are quite happy with the facilities.
Bangalore division, we are having thirty-five
ಹಿರಿಯ ಎಲೆಕ್ಟ್ರಿಕಲ್ ಇಂಜಿನಿಯರ್ ವಿ ಸುರೇಂದ್ರನಾಥ್, ಚಾಲಕರು ನಿರ್ವಾಹಕರ ವಿಶ್ರಾಂತಿಗೆ ಇಲ್ಲಿ ಸೂಕ್ತ ವ್ಯವಸ್ಥೆ ಕಲ್ಪಿಸಲಾಗಿದೆ. ಇದನ್ನು ಹೊರತುಪಡಿಸಿ ಹಿಂದೂಪುರ, ಧರ್ಮಪುರಿ, ಬಿಡದಿ ಸೇರಿದಂತೆ ಇತರೆಡೆ ಸಣ್ಣ ಪ್ರಮಾಣದ ವಿಶ್ರಾಂತಿ ಕೊಠಡಿಗಳನ್ನೂ ಸಹ ನಿರ್ಮಾಣ ಮಾಡಲಾಗಿದೆ ಎಂದು ಹೇಳಿದರು.
uh, and they will also be given all the food facility and all the recreational facilities they can also use. So ಇದು ಕೆಪಾಸಿಟಿ ನಲವತ್ತೆಂಟು ಬೆಡ್ಗಳಿದೆ ಸರ್.
ಬೆಂಗಳೂರು ವಿಭಾಗ ಸಾರ್ವಜನಿಕ ಸಂಪರ್ಕ ಅಧಿಕಾರಿ ತ್ರಿನೇತ್ರ, ಕೆಲಸದ ಅವಧಿ ಮುಗಿಸಿ ವಿಶ್ರಾಂತಿ ಪಡೆಯಲು ಲೋಕೋ ಪೈಲಟ್ ಹಾಗೂ ನಿರ್ವಾಹಕರಿಗೆ ರನ್ನಿಂಗ್ ರೂಮ್ನಲ್ಲಿ ಎಲ್ಲ ರೀತಿಯ ಸೌಲಭ್ಯಗಳನ್ನು ಕಲ್ಪಿಸಲಾಗಿದೆ ಎಂದರು.
ಮತ್ತೆ ಇಲ್ಲಿ ಸೊ ಈ ತರ, so that the life of loco pilot happy ಆಗಿರಲಿ, ಮತ್ತೆ ರಿಕ್ರಿಯೇಷನ್ ಆಗಿರಲಿ, ಮತ್ತೆ ನಾರ್ಮಲ್ ಆಗಿ ಲೈಕ್ ಡ್ಯೂಟಿ ಅವರ್ಸ್ಗೆ ಹೆಲ್ಪ್ ಆಗಲಿ ಅಂತ ಈ ಥರ ಎಲ್ಲ facilities we are providing running.